ಆಡೋಣ ಕ್ರಿಕೆಟ್ ಭಾರಿ ಐತೆ ನನ್ನ ಬ್ಯಾಟ, ಆಡೋಣ ಕ್ರಿಕೆಟ್ ಬ್ಯಾರೆ ಐತೆ ನನ್ನ ಬ್ಯಾಟ.
ಆಡಾಡ್
ಬಾನಮಗೆ ಬಾರ ಬಡಿತ ನಾ ಪೋರ, ಹೂವಂದ್ರ ಹುಡುಗಿ ನಾನು ತಯಾರ, ಹೂವಂದ್ರ ಹುಡುಗಿ ನಾನು ತಯಾರ.
ಕೊಡತಾರ ನನ್ನ ಕೊಡತಾರ ನೋಡಕ ನಾಳೆ ಬರತಾರ. ನೀ ಗಟ್ಟಿ ಮನಸ್ಸು ಮಾಡ ನಾ ಬರತೇನೋ ನಿನ ಕೂಡ, ಗಟ್ಟಿ ಮನಸ್ಸು ಮಾಡ ನಾ ಬರತೇನೋ ನಿನ ಕೂಡ. ಗೆಳೆಯ ನನ್ನ ಕೈ ಬಿಡಬ್ಯಾಡ, ಗಟ್ಟಿ ತೆರಿಗೆ ನನ್ನ ಕೊಡತಾರ ಕೊಡತಾರ ನನ್ನ ಕೊಡತಾರ ನೋಡಕ ನಾಳೆ ಬರತಾರ. ಮತ್ ಅಲ್ಲಲ್ಲ ಸಾವ ಏನ್ಲಿ ಇದು? ಒಮ್ಮೆ ನೋಡಿದ್ರೆ ಟಮಾಟಿ ವ್ಯಾಪಾರ ಮಾಡ್ತೀಯ, ಮತ್ತೊಮ್ಮೆ ನೋಡಿದ್ರೆ ಬಳಿ ವ್ಯಾಪಾರ ಮಾಡ್ತೀಯ, ಈಗ ನೋಡಿದ್ರೆ ಉಪ್ಪಿನಕಾಯಿ ವ್ಯಾಪಾರ ಮಾಡಕ್ ಬಂದಿಲ್ಲ ಏನಿದ?
ಏನ್ ಮಾಡೋದು ಚಣಿ, ನಮ್ದು ಪೇಪರ್ದಾಗ ಪದೇ ಪದೇ ಚೇಂಜ್ ಮಾಡ್ಬೇಕಂತ ಆಸೆ ಆಗಿಬಿಟ್ಟೈತಿ. ಜೀವನ ಇರೋದ್ರೊಳಗ ಎಲ್ಲಾ ನಮ್ನಿ ವ್ಯಾಪಾರ ಮಾಡ್ಬೇಕಂತ ಆಸೆ ಆಗಿಬಿಟ್ಟೈತಿ. ಅದಕ್ಕೆ ವ್ಯಾಪಾರದಾಗ ಪದೇ ಪದೇ ಚೇಂಜ್ ಮಾಡ್ತೇನೆ ಚೆನ್ನಿ.
ಹಾ ಹಾ ಹೌದೌದು, ಚೇಂಜ್ ಮಾಡ್ತೀವಿ ಮಾಡ್ತೀವಿ. ಹೋಗ್ಲಿ ಬಿಡು. ನಿಮ್ಮ ಊರರ್ ಯಾವುದು, ನೀ ಇರಾಕ ಮನಿ ಎಲ್ಲಿ ಮಾಡಿ ಅದನ್ನಾರ ಹೇಳಲ್ಲ.
ನಮ್ದು ನಮ್ದುಕೋ ಗಾಂವ್ ಹುಣ್ಣರ್ಗಿ, ಖಾಯಂ ಇರೋದು ಗಲತ್ಗದಾಗ. ಅಲ್ಲೇ ಮಹಾದೇವ್ ಕೆಂಗರನೆ ಮನಿ ಬುಡ್ದಾಗ ನಮ್ಗೆ ಹರ್ಕೋ ಐತಿ.
ಇದೇನಿದ ಬಾಯ್ ಬಿಟ್ರೆ ಹರ್ಕೈತಿ ಗುರ್ಕೈತಿ ಚಿ.
ಹರ್ಕೋ ಅಲ್ಲ ಚೆನ್ನಿ, ಘರ್ ಹರ್ಕೋ ಅಂದ್ರೆ ಘರ್ಕೋ ಅಲ್ಲ, ಮನಿ ಅಂದ ಅರ್ಥ.
ಓ ಹೋ ಹೋ, ಹಿಂಗ್ ಸೀದಾರ ಹೇಳೋ ಮರ, ಅವನವನು ಹರ್ಕೈತಿ ಬರ್ಕೈತಿ ಅಂದ್ರೆ ಹೆಂಗ? ಹೋಗ್ಲಿ ಬಿಡ. ಉಪ್ಪಿನಕಾಯಿ ಹೆಂಗೈತಿ ನೋಡೋಣ, ತೋರಿಸ್ತೀನಿ.
ಚೆನ್ನಿ, ನಮ್ದು ಒಮ್ಮೆ ಉಪ್ಪಿನಕಾಯಿ ತಿಂದ್ರ ನೀ ಲೊಚ ಲೊಚ ನೆಕ್ಕೋ ಇರೋ ಹಂಗ ಅನಸ್ತೈತಿ ನೋಡ.
ಹಾ,
ತಿನ್ನಕ್ಕೆ ಒಂದ್ಸಲ ಉಪ್ಪಿನಕಾಯಿ ನಿಮ್ಗೆ
ಲೊಚ ಲೊಚ ನೆಕ್ತಿ ನೋಡು ಅಂತ ಹೇಳ್ತಿಯಲ್ಲೋ ಮರ್ಯ, ಮೊದಲು ಅದನ್ನ ತೆಗೆದು ತೋರ್ಸ, ಆಮೇಲೆ ನೆಕ್ಕಿಂದ ನೋಡೋಣಂತ.
ನೋಡ್ ಚೆನ್ನಿ. ಏ ಯಾಕೆ
ಎಲ್ಲ ಮುರ್ಕೊಂಡು ಹೋಗೋದಾಗಿತ್ತಲ್ಲೋ. ಹಾ
ಚೆನ್ನಿ ಸ್ವಲ್ಪ ತಗೋ, ಸ್ವಲ್ಪ ತಗೋ, ಎಷ್ಟೈತಿ ರುಚಿ ನೋಡ ಚೆನ್ನಿ. ಹೆಂಗೈತೆ ನಂಗೆ ಉಪ್ಪಿನಕಾಯಿ
ಹಾ, ಏನ್ ರುಚಿ ಐತ್ಲಿ ನೀನು ಉಪ್ಪಿನಕಾಯಿ? ಏನ್ ಹಾಕಿ ಮಾಡಿ ಏನ್ ಹಾಕಿ ಮಾಡಿ ಹೇಳ ನೀನು. ಇಂಥ ಉಪ್ಪಿನಕಾಯಿ ನಾನು ನೋಡಿ ಇಲ್ಲ ಎಲ್ಲಿ ತಿಂದಿ.
ಚೆನ್ನಿ?
ನಮ್ ಡೈರೆಕ್ಟ್ ಗಜ್ಮನೆ.
ಚೆನ್ನಿ ನಮ್ದು ಸಿಂಪಲ್ ಚೆನ್ನಿ, ನಮ್ದಕ್ಕೆ ಮೂರು ಹಾಕಿ ಮಾಡಿಬಿಟ್ಟೆನು ಉಪ್ಪಿನಕಾಯಿ.
ಹಾ, ಮೂರು ಹಾಕಿ ಮಾಡಿ ಏನು ಮೂರು ಹಾಕಿ ಮಾಡಿ ಯಾವ ಮರ ಏನದು ಮೂರು ಹಾಕಿ ಮಾಡಿದ್ದ
ಮೂರ್ ಅಂದ್ರೆ ಮೂರ್ ನಮ್ನೆ ಪದಾರ್ಥ ಹಾಕಿ ಮಾಡಿಬಿಟ್ಟೆ ಅಂದ್ರೆ ಅರ್ಥ ಚೆನ್ನಿ ಉಪ್ಪಿನಕಾಯಿ.
ಹಿಂಗಂದೆ ಮರ? ಏನ್ ನಿನ್ನ ಅರ್ಧ ಮುರ್ಧ ಭಾಷೆನೋ ದೇವ್ರ, ನಿನ್ನ ಭಾಷೆ ಕೇಳ್ಕೊಂಡು ಹೊಯ್ಕೊಂಡು ನಿಂದಿರ್ಬೇಕು ನಾವು. ಅದ್ರಾಗ ಅರ್ಧ ಮುರ್ಧ ಹಾಕಿ ಮತ್ತ ಮೂರು ಹಾಕಿ ಮಾಡಿನಂತ ಏನಾರ ಯಾಕೆ ಹಾಕಿ ಮಾಡೋಲ್ಯಾಕ ದೇವ್ರ? ಫಸ್ಟ್ ಈ ಉಪ್ಪಿನಕಾಯಿ ಐತಿಲ್ಲ, ಭಾಳ ರುಚಿ ಐತ್ ಮಾವ, ನಾ ಮಾತ್ರ ಮನ್ಸಿಗೆ ಬಂದು ತಗೊಂಡೆ ಹೋಗ್ತೀನಂತ.
ಅವ್ನು ಅವ್ನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಎಲ್ಲಾರು ಬರ್ತಾರಂತ ಮಾವ.
ಆಯ್ತಾ ನೋಡಿ.
ಬಾ, ಬಳೋತನ ನಿಂದ್ರೋದ್ ಬೇಡ, ನೀನು ಉಪ್ಪಿನಕಾಯಿ ಮಾರ್ಕೊಂಡ ರೈಟ್ ಹೇಳ್ಬಿಡೋಣಂತ.
ಲಡಹೋರಾಗ ಕಚ ಕಚ ಕಡಿಲಿ ತರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ,
ಕಡಿ ಕಡಿಲಿ ಮಾರಿ ನೋಡ್ಕೊಡಿ ಯಪ್ಪ. ಇಲ್ಲ,
ಯಾರ ಅಂಜಿಕೆ ನನಗೆಲ್ಲ, ನಿಮ್ಮ ಪಾಡನಲ್ಲ,
ನಾನದಿಲ್ಲ.
ಯಾರ ಅಂಜಿಕೆ ನನಗೆಲ್ಲ. ಲಡುವೋರಾಗ ಕಚ ಕಚ ಕಡಿಲಿ ತರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗೆಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗೆಲ್ಲ. ಕೈ ಮಾಡಿ ಕರೆತನ ಕಡೆಕಾಗೆ ಬಾರಲ್ಲ ಹಿಂದಿಂದ, ಗೆಳತಿ ನೋಡನ ಮುಂದಿಂದ, ಸಜ್ಜಾಗಿ ನಿಂತ ನಿನಾಯಿಂದ. ಏಲಾಗದೆ ಗೆಳತಿಲೆಲ್ಲ ಸಂಬಂಧ, ಏಲಾಗದೆ ಗೆಳತಿಲೆಲ್ಲ ಸಂಬಂಧ. ಊರಿಗೋರ ಬೆಲ್ಲ ಹತ್ತಿರ ತಿರುಗಿ ನಡೆದಾಕಿ, ನನ್ನ ಮೊತ್ತನ ಮನಸ್ಸ ನೋಡಿ ಪ್ರೀತಿ ಮಾಡಿದಾಕಿ. ಗೋಡನ ಗೆಲನ ಕಟಪಟ ಸಾಲಿಗೆ ತುಂಬ ಹೋಗುವಾಕಿ, ಹೈಸ್ಕೂಲ ತೋಡಿ ಮ್ಯಾಲ ಗೆಳತಿ ಚಲ್ಲ ಕಾದಾಕಿ. ಯಾರದ ಕಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ ಆಗದ ಮಂದಿನ ಮಗಲ, ಗೆಳತಿ ಬಾಳ ಹಂಬಲ, ನನ್ನ ಬಾಳ ಏನೋ ಹಳ್ಳದ ಹಾಗೆ ನೀನೆ ಹೊದಗಾಲ. ಬಡವೋರಾಗ ಕಟ ಕಟ ಕಡಿಲಿ ತರತನ ಬಿಡದಲ್ಲ, ಇಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಕರಜಕ್ಕೆ ನನಗೆಲ್ಲ.
ಕಡಿಲು.
ಲಾ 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 ಲಾ.
ಎಲ್ಲರೂ ಕೈ ಹಾಕಿ ನೆಕ್ಕಾಕತ್ತಾರ.
ನಮ್ದಕ್ಕೆ ನಮ್ದಕ್ಕೆ ನಿಮ್ದಕ್ಕೆ
ಹಾ ನಿಮ್ದಕ್ಕೆ ಮತ್ತೇನ್ ಹೇಳ ಹಂಗೇಕದೇನ?
ಪ್ಯಾರ್ಗೆ ಆಗ್ಬಿಟ್ಟೈತೆ ನಿನ್ ಮ್ಯಾಲೆ. ಏನ್ ಅಣ್ಣ ಪ್ಯಾರ್ಗೆ ಆಗಿ
ಅಲ್ಲಮ್ಮವ್ವ, ನಿನಗ ಪ್ಯಾರ್ಗೆ ಆಗ್ಬಿಟ್ಟೈತ? ನಿಂದ ನೋಡಿ ನನಗೂ ಪ್ಯಾರ್ಗಿನೇ ಆಗ್ಬಿಟ್ಟೈತಿ. ಪ್ಯಾರ್ಗೆ ಆಗ್ಬಿಟ್ಟೈತಿ ಹೇ ನಮ್ದಕ್ಕೆ ಪ್ಯಾರ್ಗೆ ಆಗ್ಬಿಟ್ಟೈತಿ.
ಹೋಗಿಬಿಟ್ಟೈತೆ ಅಲ್ಲದಕ್ಕೆ ಜಾಗೆ ಹೋಗಿಬಿಟ್ಟೈತೆ,
ಖಾನ ಪೀನ ಸೇರ್ತಾ ಇಲ್ಲ ನಮ್ದಕ್ಕೆ, ನಿಂದಗೀದ ಬರ್ತಾ ಇಲ್ಲ ನಮ್ದಕ್ಕೆ.
ಜಿಂದಗಿನೇ ಹಾಳಾಗ್ಬಿಟ್ಟೈತೆ, ಪ್ಯಾರ್ಗೆ ಆಗ್ಬಿಟ್ಟೈತೆ ಅಲ್ಲದಕ್ಕೆ ಪ್ಯಾರ್ಗೆ ಆಗ್ಬಿಟ್ಟೈತೆ, ಜಾಗೆ ಹೋಗ್ಬಿಟ್ಟೈತೆ ನಮ್ದಕ್ಕೆ ಜಾಗೆ ಹೋಗ್ಬಿಟ್ಟೈತೆ, ಸಾಲಿಗೆ ಸೊಟೆ ಕೊಟ್ಟೈತೆ ನಮ್ದಕ್ಕೆ ಸಾಲಿಗೆ ಸೊಟೆ ಕೊಟ್ಟೈತೆ.
ಯಾಕೋ ಆಯ್ತು ಸಾಬ, ನಿನಗೂ ಪ್ಯಾರ್ಗೆ ಆಗ್ಬಿಟ್ಟೈತಿ ಅಂದ್ರ ನನಗೂ ಫುಲ್ ನಿನ್ನ ಮೇಲೆ ಫಿದಾ ಆಗಿ ಅವನೊಂದು ಪ್ಯಾರ್ ಆಗ್ಬಿಟ್ಟೈತಿ.
ಆಯ್ತು ಚನ್ನಿ, ಅದಕ್ಕೋಸ್ಕರ ನಿಂಗೆ ಫ್ರೀಯಾಗಿ ಉಪ್ಪಿನಕಾಯಿ ಕೊಡ್ತೇನೆ. ಯಾಕಂದ್ರೆ ನೀ ಕುಂಡ್ರುವಾಗ ಮಲ್ಕುವಾಗ ಎಲ್ಲಿ ಹೋದಲ್ಲಿ ನಾನು ಉಪ್ಪಿನಕಾಯಿ ನೆನಪು ಬರ್ಬೇಕು ನೋಡಕ್ಕ. ತಗೋ
ಏ ಅಷ್ಟ ನೆಕ್ಕೊತ್ತ ಹೋಗ್ಕೊಂಡಿದ್ರ ಆಗೋ ಮಟ್ಟ.
ಹೋಗ್ ಬರ್ಲೇ ಬರ್ಲೇ.
ಟಾಟಾ ಬಾಯ್. ಬೇಕನ ಉಪ್ಪಿನಕಾಯಿ? ಬಟ್ ಹಾಕಿ ನೆಕ್ಕಂಗಿಲ್ಲ, ಒಮ್ಮೆ ನಾಲ್ಗೆ ಹಾಕೋದು. ಅಲ್ಲ, ಇವನು ಅವನು ಬರ್ಗೆಟ್ ನನ್ನ ಮಗ ಬರೀ ಅದ್ ವ್ಯಾಪಾರ ಮಾಡೋದು ಇದು ವ್ಯಾಪಾರ ಮಾಡೋದು ಮಾಡ್ಕೋತ ಹೋಗ್ಕಾನಲ್ಲ, ಹೆಂಗ ಮಾಡೋದು ಮುಂದಿನ ಪ್ಲ್ಯಾನ್ ಅಂತ. ನಮ್ಮ ಮಾವು ಚಲೋ ಈ ಕಡೆ ಬರಕತ್ತಾನ, ಬರ್ಲಿ ಬರ್ಲಿ. ಬಂದ್ಯಾ ಮಾವ? ಅಯ್ಯ ಈಗ ಬಂದ್ಯಾ? ನೀ ಬರೋಕ್ಕಿಂತ ಮುಂಚೆ ನಾನು ರೆಡಿಯಾಗಿ ನಿಂತ್ಬಿಟ್ಟಿನಿ ಬಾ.
ಎದಕ್ಕ ರೆಡಿಯಾಗಿ ಚೆಲ್ವೆ? ನೀ ರೆಡಿ ಅಂದ್ರ ಸಾಕ, ನೀ ಹ್ಞೂ ಅಂದ್ರ ಸಾಕ, ನೀ ಎಸ್ ಅಂದ್ರ ಸಾಕ, ನಾ ಶುರು ಮಾಡೇ ಬಿಡ್ತೀನಿ.
ಹಾ ಹಾ ಏನ್ ಮಾಡ್ತೀಯ? ನೀ ಸುರ್ರು ಮಾಡೋಕ್ಕಿಂತ ಮೊದಲು ನಾ ಸುರ್ರು ಮಾಡ್ಬೇಕಂತ ಬಾಳೊತ್ತಾಗಿ ರೆಡಿಯಾಗೇ ನಿಂತೀನಿ ರಾಜ.
ಎದಕ್ಕ ಹಾಡು ಕಲ್ಸಕಂದೇನ?
ಏ ಹಾಡ ಕಲ್ಸ್ಕೊಳಕ
ನಾ ಬೇರೆನ ತಿಳ್ಕೊಂಡಿದ್ದೆ.
ಏನದು ಬ್ಯಾರೇನೆ ತಿಳ್ಕೊಂಡು?
ಚೆನ್ನಿ, ಹಿಂದಿನ ಕಾಲಕ್ಕ ಇವತ್ತಿನ ಕಾಲಕ್ಕ ಬಹಳ ಬದಲಾವಣೆ ಐತ್ ನೋಡು.
ಅದ್ ಹೆಂಗಾಗೈತಿ ಏನೈತಿ?
ಹೆಣ್ಣು ಮಕ್ಕಳ ಕೂದ್ಲಾನ ಕಟ್ ಮಾಡ್ತಾರ,
ಮಾಡ್ತಾರ, ಉದ್ದ ಬಂದಿರ್ತಾವ ಕಟ್ ಮಾಡ್ತಾರ.
ಗಂಡು ಮಕ್ಕಳ ಅಂಗಿಯನ್ನ ಹೆಣ್ಣು ಮಕ್ಕಳು ಹಾಕೋತಾರ. ಇತ್ಲಾಗ ಗಂಡು ಯಾವ್ದ ಹೆಣ್ಣು ಯಾವ್ದ ಗುರ್ತಾಗಂಗಿಲ್ಲ ನೋಡ.
ಬೆಳ್ಳೆ ನೀ ಏನ್ ಹೇಳಕತ್ತಿ ಅವನು ಅವನು ಆಗಿನ ಕಾಲದಾಗಿತ್ತು ಹೆಣ್ಮಕ್ಳನ್ನ ಗಂಡು ಮಕ್ಳು ಬಂದ ರೊಕ್ಕ ಕೊಟ್ಟು ಮದ್ವಿ ಮಾಡ್ಕೊಂಡು ಹೋಗ್ತಿದ್ರು ಅವಾಗಿನ ಕಾಲದಾಗ. ಈಗೇನಿಲ್ಲ, ಯಾವ್ದಾರ ಹೆಣ್ಣು ಪೀಸ್ ನೋಡಿತಂದ್ರ ಸಾಕು, ಒಂದು ಗಂಡ ಹೋಗಿ ರೊಕ್ಕ ಕೊಟ್ಟ ಜೊಲ್ಲ ಸುರ್ಸ್ಕೊಂತ ಹೋಗತ್.
ನನ್ನ ಒಬ್ಬನ ಬೆಟ್ಟ.
ಅಯ್ಯಯ್ಯಯ್ಯ ಸೂರ ಜೊಕಮಾರ ನಿನ್ನೊಬ್ಬನಿ ಬಿಟ್ಟು ಯಾಕೆ ನೀ ಗಂಡಸಲ್ಲನ? ಏ ಗೊತ್ತೈತೆ ಹೋಗ್ಲೆ. ಅಲ್ಲ ನನಗ ಹೇಳಕ್ ಬರ್ತಿಲ್ಲ ನನ್ನೊಬ್ಬನ ಬಿಟ್ಟ ಅಂತ. ಲೇ ನಿಮ್ಮ ಗಂಡಸರ ಚಟ ನಮಗೆಲ್ಲ ಗೊತ್ತದಾವ, ಹೋಗ ಸುಮ್ಮನೆ ಯಾಕೆ ತಲೆ ಕೆಡಿಸ್ತಿ?
ಮತ್ತ ನೀವೇನ್ ಕಮ್ಮಿ ಏನ?
ಯಾಕ ಹೆಂಗ ನಾವೇನ್ ಮಾಡೀವಿ?
ನೋಡ, ಹಿಂದಿನ ಕಾಲದಾಗ ಹೆಣ್ಮಕ್ಳ ಲಕ್ಷಣವಾಗಿ ಸೀರೆ ಉಟ್ಕೊಳ್ತಿದ್ರ, ಹಣಿ ತುಂಬಾ ಕುಂಕುಮ ಹಾಕೋತಿದ್ರ, ಕೈ ತುಂಬಾ ಬಳೆ ಹಾಕೋತಿದ್ರ. ಇವತ್ತೇನ್ ಮಾಡ್ತಾರ ಗೊತ್ತನ?
ಏನ್ ಮಾಡ್ತಾರೆ?
ಸೀರಿ ತೂರಿ ನೈಟಿ ಹಾಕೊಂಡ ಬೆದರ್ಗೊಂಬಿ ನಿಂತಂಗ ನೆತ್ತ ಬಿಡ್ತಾರ ನೋಡ.
ಅಲ್ಲಲ್ಲಲ್ಲ ಅಲ್ಲಲ್ಲೇ ಬರ್ರಿ, ಗಂಡ್ ಮಕ್ಕಳದ ವಿಷಯ ಬಿಟ್ಟು ಹೆಣ್ಣು ಮಕ್ಕಳದ ವಿಷಯ ಅಷ್ಟ ಹೇಳಕತ್ತಿಯಲ್ಲ. ನಿಮ್ಮಂತ ಗಂಡಸರು ಏನ್ ಮಾಡ್ತಾರ ಗೊತ್ತೈತೇನೆ ಈಗಿನ ಕಾಲ್ನಾಗ?
ಏನ್ ಮಾಡ್ತಾರ?
ಅವಾಗಿನ ಕಾಲ್ನಾಗ ಹೆಂಡ್ರಿಗೆ ಮಕ್ಕಳಿಗೆ ದನ್ ತಂದ ದುಡ್ದು ಹಾಕ್ತಿದ್ರು. ಆದ್ರೆ ಈಗಿನ ಕಾಲ್ನಾಗ ಹಂಗಿಲ್ಲ. ಮನ್ಯಾಗ ಮುಸುರು ತಿಕ್ತಾವ ಗಂಡಸರ, ಹೆಣ್ ಹೆಂಗಸರ್ನ ಹೊರ ಕೆಲ್ಸ ಕಳಿಸ್ತಾವ.
ಅದೇನಮ್ಮ ನಿಮ್ಮದು ಹೇಳ್ತೀನಿ ಕೇಳು. ಅತ್ತಿ ಮಾವ ಗಂಡ ದೇವ್ರಂತ ತಿಳಿದು ಪೂಜೆ ಮಾಡ್ತಿದ್ರ.
ಹ್ಮ್
ಇವತ್ತೇನಾಗೈತಿ ಗೊತ್ತನ?
ಏನಾಗೈತಿ?
ಅತ್ತಿ ಕತ್ತಿ ಅಂತ ಗಂಡ ಗಂಡನ ಕೈ ಗೊಂಬೆ ಮಾಡ್ಕೊಂಡ್ ಬಿಡ್ತಾರ. ಅದು ಗೊತ್ತ ನಿಂಗ?
ಅಯ್ಯಯ್ಯಯ್ಯ ಸಾಕ್ ಬಿಡ, ಗೊತ್ತಾಯ್ತು ನನಗೆ. ಅಲ್ಲ ನಿಮ್ಮಂತ ಗಂಡಸರ ಸುದ್ದಿ ಹೇಳಕತ್ತಿ ಅಂದ್ರೆ ಒಂದು ದಿವಸ ಸಾಲೋದಿಲ್ಲ. ಅದೆಲ್ಲ ಸುದ್ದಿ ಈಗ ಯಾಕೆ ಬಾಳ್ ಮಾಡ್ತಿ? ಅದನ್ನ ಬಿಟ್ಟು ಬಿಡ. ಬೇರೆ ವಿಷಯ ಏನಾರ ಇದ್ರೆ ಹಾಡ ಕಲಸವಿದ್ರ ಕಲಸ, ಇಲ್ಲ ಅಂದ್ರೆ ಬೇಡ.
ಚಿನ್ನಿ, ಹಾಡು ಅಷ್ಟ ಅಲ್ಲ, ಹಾಡಿನ ಜೊತೆ ಕುಣಿತಾನು ಹೇಳ್ತೀನಿ.
ಹೌದಾ? ಅವನವನು ಡಬಲ್ ಡಿಬಲ್ ನನ್ ಕಲಿಸ್ತೀನಿ ಅಂದ್ರೆ ನಾನು ಅಲ್ಲಿ ಅಂತೀನಿ ಮಾವ.
ಬಾಗೆ ಮತ್ತ.
ಹಂಗಿದ್ರೆ ಕಲ್ಸೇ ಬಿಡ, ಸ್ಟಾರ್ಟ್ ಮಾಡು. ಗಜಮಾ ನಡೆ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ.
ಒಟ್ಟ ಇಲ್ಲ
ಹತ್ತೂರ ಹನುಮಪ್ಪನಂಗಾರ ಮುಟ್ಟತನ ನಾನಿನ ಬಿಡದಲ್ಲ. ಕಾಲೇಜ ತುಂಬ ಓಡಾಡಿ ಅನತಿದ್ದಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊರಟದೆ ಮಗಳರ ದಿವಸ ಕರಿಯಕಿ ಏನಂತ.
ಮಾವ ಮಾವ.
ಹೌದಲ್ಲ ಹುಲ್ಯಾಳ ಹೂವ ನನಗ ಕೊಟ್ಟಲ್ಲ ಮನ ಗಂಡ ನೋವ. One two three four. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹನುಮಪ್ಪನ ಕಾರ ಮುಟತನ ನಾನಿನ ಬಿಡದಲ್ಲ. ಕಾಲೇಜ ಓಡಾಡಿ ಅಳತಿದ್ದಿ ನಾನು ನಿನ ಗಂಡಂತ. ಮದುವೆಗೆ ಹೊಳ್ಳದು ಮಂಗಳರ ದಿವಸ ಕರಿಯಕ್ಕೆ ಏನಂತ? ಹೌದಲ್ಲ ಹುಲ್ಯಾಳ ಹೂವ ನನಗ ಕೊಟ್ಟಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮಂಡತನ ನಾನಿನ ಬಿಡುವುದಿಲ್ಲ. ಎಡಚಿನ ಮಲಕಿ ಗೋಕಾಕ ಪಲಸ ತಿರುಗಿದು ನೆನಪಿಲ್ಲ.
ಇಲ್ಲ ಇಲ್ಲ,
ಗೋಕಾಕ ಕರದಂಡ ಬೆಳಗಾವ ಕೊಂದ ತಿಂದುದು ನೆನಪಿಲ್ಲ.
ಯಾವಾಗ
ವಿನಾಯಕ ಪಾಕಟ ಜ್ಯೂಸು ರಸನ ಕುಡಿಸಿದು ನೆನಪಿಲ್ಲ. ಹುಕ್ಕೇರಿ ಸರಕಲ ಪಾನಿಪುರಿ ಬೆಲಪುರ ತಿನ್ನಿಸಿದು ನೆನಪಿಲ್ಲ. ತಿನಿಸಿದೆಲ್ಲ ಹಗತೇನಂತ ತಿಳ್ಕೊಬೇಡ ನನ್ನ ಗೆಳತಿ. ನೀ ಬಿಟ್ಟ ಹೊಟ್ಟಾಗ ಈಗ ದಸವಸ ಗಳಗಳ ಅಳತೇನ. ರಾತ್ರಿ ಬೆಳತನಲಿಲ್ಲ ದಿಲ್ಕಾಗ ಹತ್ತಿಲ್ಲ ನಿದ್ದೆ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮಂಡತನ ನಾನಿನ ಬಿಡದಲ್ಲ. ಲಾ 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 ಲಾ. ಲಾ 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 ಲಾ.
ಏ ಏ ಏ ಏ ಏ, ಯಾವ ಒಡ್ರ ಮಂಗ್ಯ? ಹಾ, ನನ್ನ ಸೊಸಿ ಕೈ ಹಿಡಿಯಕತ್ತೀಯಲ್ಲ, ಯಾವನೇ?
ನಾ ಚಲುವಂತ.
ಮಾವ, ಇವನ ನನ್ನ ಚೆಲುವ ಚಿನ್ನಿಗರಾಯ.
ಲೇ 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 ಲೇ, ಏ ಚಲುವ ಅಂತೇಲೇ. ನಿನ್ನ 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 ಕ್ವಾಟ್ರ್ ನಿನ್ನ ಬಾಯನ್ ಹಲ್ಲ ಭೂಮಿ ಮ್ಯಾಗ ಬಿದ್ದಾವ.
ಬೇಡ ಮಾವ, ನೀ ಅವಂಗೆಲ್ಲ ಎತ್ತು ಹೊಡಿಬೇಡ. ನೀ ಅವಂಗ ಹೊಡೆದಿ ಅಂದ್ರೆ ನನಗಾಗತ್ತ ಭಾಳ ತ್ರಾಸ, ಒಂದ ಥರ ಆಗತ್ತ.
ನಿನಗ ತ್ರಾಸ ಆಕೈತಿ ಅವ್ನ್ ಹೊಡೆದ್ರ?
ಹ್ಮ್
ಹಂಗಾದ್ರ ನಿಂಗ ಹೊಡ್ತೇನೆ ತಗೋ.
ಏ ಬೇಡ ಮರಿ, ಹಂಗ ಹೊಡಿ ಹಂಗ ಹೊಡಿ, ಬೇಡ.
ಲೇ ಚೆನ್ನಿ ಬಪ್.
ಹಾ
ಯಾಕಲೆ ಆ ಗುರ್ ಸಿಗ್ಲಿಲ್ಲೇನ?
ಹಾ
ಛತ್ರಿಯನ್ನ ನನ್ ಗುರ್ ಸಿಗ್ಲಿಲ್ಲೇನ?
ಏ ಮಗನ, ನಾ ಯಾಕೆ ನಿನಗ ಅನ್ನ ಹಾಕ್ತೇನು?
ಯಾಕಂದ್ರ ಚೆನ್ನಿನ ಮದುವೆ ಆಗ್ಬೇಕಂತ ಮಾಡೀನಿ.
ಬಪ್ಪರ ಮಗನ, ಈ ರೂಟಿಗೆ ಬರಕತ್ತೇನ? ಹಂಗಾದ್ರ ತಿಂತೆ ನೋಡು ಮಗ ಪಾಕ್.
ಬಡದೇ ಇಲ್ಲ
ಹ್ಮ್.
ಬಾಳ.
ಏ ಮಗನ, ನೀ ವಡ್ರಾದಿಂದ ಗಾದ ದುಡ್ಕೊಂಡ್ ತಿನ್ನಾಕ ಬಂದಿ ಮಗನ. ಮ್ಯಾಲಿ ಕಾಲೇಜ್ ಕೂಡ ಪ್ರೊಫೆಸರ್ ಆಗಿದಿ. ಇದು ಸಾಲಿ ಕಲ್ಸ್ಯಾನ ಮಕ್ಕಳಿಗೆ ಮಗನ? ಚಂದಂಗ ದುಡ್ಕೊಂತೇನ, ಇಲ್ಲಾಂದ್ರೆ ಮಗನ ಒಡ್ರ ಮಡ್ಡ ನಿನ್ನ ಚುಚ್ಚು ಕೊಲ್ತೇನ.
ನನ್ನ ಕೊಲ್ತೇನ? ಆ ಏ ಛತ್ರಿ, ನನಗ್ ಹೊಡೆದಿಲ್ಲ, ನಿನ್ನ ಸೊಸೆಗೆ ತಾಳಿ ಕಟ್ಟಿ ನಿನ್ನ ಕೈಯಾಗ ಚಂಬು ಕೊಡ್ಲಿಲ್ಲ, ನನ್ನ ಹೆಸರ ಚಲೋವನ ಅಲ್ಲ.
ಅಪ್ಪ ಹುಟ್ಟಿದ ಮಾತು ನೋಡುದು, ಗಂಡಸ್ ಮಾತಾಡೋ ಮಾತು ನೋಡಿದ ನೋಡ್ ಮಾವ, ಕರೆಕ್ಟಾಗಿ ಹೇಳ ನೋಡ, ಗಂಡಸ್ ಹುಟ್ಟಿ ಮಾತು.
ಏ ಏ, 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 ನಾವೇನ ರೈಲ್ವೆ ಬಸ್ ಸ್ಟ್ಯಾಂಡ್ ಮ್ಯಾಗ ಚಕ್ಕ ಹೆಸರು ಮಾಡ್ಯಾನ? ಹಾ, ಅವ್ನ್ ನೋಡಿ ಹಾಡಕ್ದಿ ಕುಣಿಯಾಕದಿ, ಈ ಊರಾಗ ನನ್ನ ಮರ್ಯಾದೆ ಏನಾಗ್ಬೇಕ?
ಮಾವ ನಾನಾರು ಏನ್ ಮಾಡ್ಲಿ, ಅವನು ನೋಡಿದ್ರೆ ಒಂದು ಥರ ಆಗತ್ತ, ಆದ್ರೆ ನೀನು ನನ್ನ ಕಾಳಜಿ ಮಾಡುವಲ್ಲಿ.
ನಾನು ನಿನ್ ಕಾಳಜಿ ಮಾಡುವಲ್ಲಿ? ನಡಿ ಮನೆಗೆ ಹೋಗೋಣ, ಮನೆ ಹೋಗೋಣ ನಡಿ.
ಮನೆಗೆ ಹೋಗಿ ಏನ್ ಮಾಡೋದು?
ಮನೆಗೆ ಹೋಗಿ ಇಷ್ಟು ಮಂದ್ಯಾಗೆಲ್ಲ ಹಂಗೆ ಹೇಳಬಾರ್ದ.
ಕಾಳಜಿ ಮಾಡ್ತೇನ?
ನಡಿ ಮನೆಗೆ ಹೋಗಿ ಗಜಮ ಮುತ್ಯ ನಡ್ರಿ.
ಹ್ಮ್ ಏನು ಇಲ್ಲ, ಏನು ಚಿರಿಯಾಡಬೇಡ್ರಿ, ಕೆಲ್ಸ ಇಲ್ಲ ಏನು. ಸುಳ್ಳ ಹೇಳ್ತಾನ, ಇಲ್ಲಿದ ಕರ್ಕೊಂಡು ಹೋಗ್ಕಾನ, ಅಲ್ಲಿದ ಕರ್ಕೊಂಡು ಹೋಗಿ ಟಾಟಾ ಬಾಯ್ ಬಾಯ್.
ಬಾ ಬಾ ಹೋಗೋಣ ಬಾ ಮನೆಗೆ.
ಮಾವ ಹೋಗೋಣ ನೋಡಲ್ಲ ಈಗ.